ಎಷ್ಟು ಗರ್ಭಪಾತಗಳನ್ನು ಅವರು ಮ್ಯಾಕ್ಸಿಮಮ್ ವೇಟ್ ಮಾಡ್ಬೋದು?
ಆ್ಯಕ್ಚುಲಿ ಒಂದು ಆಗಿದ ತಕ್ಷಣನೇ ಒಂದು ಸ್ಕ್ಯಾನ್ ಮಾಡಿಸ್ಕೊಂಡು ಫ್ಯೂ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡ್ರೆ ನೆಕ್ಸ್ಟ್ ಒನ್ನ ಪ್ರಿವೆಂಟ್ ಮಾಡ್ಬೋದು. ಸೊ ಈ ಗರ್ಭಪಾತ ಆಗೋದಕ್ಕೆ ಥೈರಾಯ್ಡ್ ಕೂಡ ಕಾರಣ, ಶುಗರ್ ಕೂಡ ಕಾರಣ. ಆ್ಯಕ್ಚುಲಿ ಮಗು ಆಗಲಿಲ್ಲ ಅಂದ ತಕ್ಷಣ ಅವ್ರು ಇಮಿಡಿಯೇಟಾಗಿ ಹೋಗೋದೇ ಅಸ್ಟ್ರಾಲಜರ್ಸ್ ಅಥವಾ ದೇವಸ್ಥಾನಗಳಿಗೆ.
ಹಾರ್ಮೋನ್ಗಳ ಪಾತ್ರ ಏನು ಇನ್ಫರ್ಟಿಲಿಟಿಯಲ್ಲಿ?
ತುಂಬ ಜನ ಬಂದು ಹೇಳ್ತಾರಲ್ಲ, ನಂಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಹಾರ್ಮೋನಲ್ ಇಂಬ್ಯಾಲೆನ್ಸ್. ಕಂಪ್ಲೀಟಾಗಿ ನಾರ್ಮಲ್ ಆಗಿದ್ದರೆ ಮಾತ್ರ ಕರೆಕ್ಟಾಗಿ ಋತುಚಕ್ರ ಬರೋದು. ಆರ್ಗನ್ಸ್ ಮೇಲೆ ಆ್ಯಕ್ಟ್ ಆಗ್ತಿದ್ರೆ ಮಾತ್ರ ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಎಗ್ಗಳು ಬಿಡುಗಡೆ ಆಗುತ್ತೆ.
ಅವಾಯ್ಡ್ ಮಾಡೋಕ್ಕಾಗತ್ತಾ? ಈ ಹಾರ್ಮೋನಲ್ ಪ್ರಾಬ್ಲಮ್ಸನ್ನು ಅವಾಯ್ಡ್ ಮಾಡೋಕೆ ಸಾಧ್ಯನಾ?
ತಕ್ಕ ಮಟ್ಟಿಗೆ ಲೈಫ್ ಸ್ಟೈಲ್ ಕೂಡ ತುಂಬ ಕಾರಣ ಈ ಹಾರ್ಮೋನಲ್ ಪ್ರಾಬ್ಲಮ್ಸ್ಗೂ ಇದು ಮಾಡೋದಕ್ಕೆ. 2 ಗಂಟೆ 3 ಗಂಟೆ ಆದರೂ ನಿದ್ದೆ ಮಾಡಿರಲ್ಲ, 12 ಗಂಟೆ ಆದರೂ ಎದ್ದಿರಲ್ಲ. ಸೊ ಎಂಟೈರ್ ಹಾರ್ಮೋನ್ಸ್ ರೆಗ್ಯುಲೇಟ್ ಆಗೋದು ನಮ್ಮ ಸ್ಲೀಪಲ್ಲಿ. ಝೀರೋ ಸ್ಪರ್ಮ್ ಇರೋರಿಗೆ ಟೆಸ್ಟಿಸಿಂದಾನೇ ಸ್ಪರ್ಮ್ನ ತೆಗಿಬೋದು.
ಹಾಯ್ ಫ್ರೆಂಡ್ಸ್, mastmagaa.comಗೆ ಸ್ವಾಗತ. ನಾನು Amar Prasad. ಸಂತಾನೋತ್ಪತ್ತಿ, ಮಕ್ಕಳನ್ನ ಹೊಂದೋದು ಪ್ರತಿಯೊಂದು ಜೀವಿಯ ಜೀವನದಲ್ಲಿ ಒಂದು ಇಂಪಾರ್ಟೆಂಟ್ ಘಟ್ಟ. ಮನುಷ್ಯರ ಜೀವನದಲ್ಲೂ ಕೂಡ ಅಷ್ಟೇ. ಅದು ಭಾವನಾತ್ಮಕ ವಿಚಾರ ಕೂಡ ಹೌದು, ಆರ್ಥಿಕತೆಗೂ ಅತ್ಯಂತ ಮುಖ್ಯವಾದ ವಿಚಾರ ಕೂಡ ಹೌದು. ಎಷ್ಟೋ ರಾಷ್ಟ್ರಗಳಲ್ಲಿ ಸರ್ಕಾರಗಳು ಡೇಟಿಂಗ್ ಆ್ಯಪ್ಗಳನ್ನೆಲ್ಲ ಮಾಡೋಕೆ ಈಗ ಶುರು ಮಾಡಿದಾವೆ, ಜಪಾನ್ನಂತಹ ರಾಷ್ಟ್ರಗಳಲ್ಲಿ. ಸೊ ಅದೊಂದು ಇಂಪಾರ್ಟೆಂಟ್ ವಿಚಾರ. ಭಾರತದಂಥ ರಾಷ್ಟ್ರದಲ್ಲಿ ಮಕ್ಕಳಾಗ್ತಿಲ್ಲ ಅನ್ನೋ ಸಮಸ್ಯೆ ಬಂದಾಗ ಅಥವಾ infertility ಅಂತ ಬಂದಾಗ, ಅದರಲ್ಲಿ Female Infertility, ಮಹಿಳೆಯ ಕಾರಣದಿಂದ ಆಗ್ತಿರುವಂಥ infertility ಅಥವಾ ಮಕ್ಕಳಾಗದಿರೋ ಸಮಸ್ಯೆ ಬಗ್ಗೆ ತುಂಬ ಇಲ್ಲಿ ಮಹತ್ವವನ್ನು ಕೊಟ್ಟು ನಾವು ನೋಡಲೇಬೇಕು, ಡಿಸ್ಕಸ್ ಮಾಡಲೇಬೇಕು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಪುರುಷ ಫಲವತ್ತತೆಯ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದ್ರೂ ಕೂಡ ಮಹಿಳೆಯರ ರೇಟ್ ಇನ್ನೂ ಹೈನೇ ಇದೆ. ಅದೇನು ತುಂಬ ಡ್ರಾಸ್ಟಿಕಲಿ ಡೌನ್ ಆಗಿಲ್ಲ. ಈ ಲೈಫ್ ಸ್ಟೈಲ್ ಎಲ್ಲ ಚೇಂಜ್ ಆಗ್ತಾ ಇರೋದು ಇನ್ನಷ್ಟು ಆ ಸಮಸ್ಯೆ ಜಾಸ್ತಿ ಆಗೋ ಕಾರಣ ಆಗ್ತಾ ಇದೆ. ಹೆಚ್ಚೆಚ್ಚು ಜನರಿಗೆ ಈ ಮಕ್ಕಳಾಗ್ತಿಲ್ಲ ಮಕ್ಕಳಾಗ್ತಿಲ್ಲ ಅನ್ನೋ ಕೊರಗು ಕಾಡೋಕೆ ಶುರುವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಡಿಸ್ಕಸ್ ಮಾಡೋಕೆ ನಮ್ಮ ಜೊತೆಗೆ ಇವತ್ತು Garbhagudi IVF ನ ಮೆಡಿಕಲ್ ಡೈರೆಕ್ಟರ್ ಹಾಗೂ ಫೌಂಡರ್ ಆಗಿರುವಂಥ Dr Asha S Vijay ಅವರಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಈ ಫಲವತ್ತತೆಯ ಸಮಸ್ಯೆ ಅಥವಾ ಮದುವೆಯಾಗಿ ಅವರು ಪ್ರಯತ್ನ ಪಟ್ಟರು ಕೂಡ ಮಕ್ಕಳಾಗ್ತಿಲ್ಲ ಅನ್ನೋ ಸಮಸ್ಯೆ, ಇದರಲ್ಲಿ ಮಹಿಳೆಯರಿಗೆ ಬಂದಾಗ ನಾವು ಅಥವಾ Female Infertility ಅಂತ ಬಂದಾಗ ಈ ಮಹಿಳೆಯ ದೇಹನೇ ಒಂದು ಅದ್ಭುತ ಪ್ರಕೃತಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್
ದೈಹಿಕವಾಗಿ ಅಥವಾ ಈ ಹಾರ್ಮೋನಲ್ ಬ್ಯಾಲೆನ್ಸ್ ಆಗಿರ್ಬೋದು, ಈ ಲೈಫ್ ಸ್ಟೈಲ್ ಆಗಿರ್ಬೋದು, ನಿದ್ದೆ ಎಲ್ಲವೂ ಅಫೆಕ್ಟ್ ಮಾಡುತ್ತೆ ಅವ್ರ ಮೇಲೆ ಅಂತ ನಾವು ಕೇಳ್ತಾ ಇರ್ತೀವಿ.
ಹ್ಮ್ ಹ್ಮ್
ಅದರಲ್ಲಿ ಮೊದಲನೇದಾಗಿ ಹಾರ್ಮೋನ್ಗಳ ಪಾತ್ರ ಏನು?
Infertility ಯಲ್ಲಿ?
ಆ್ಯಕ್ಚುಲಿ ಎಂಟೈರ್ ಚೈಲ್ಡ್ ಬರ್ತ್ ಇದೆಯಲ್ಲ, ಅದು ಗವರ್ನ್ಡ್ ಬೈ ಹಾರ್ಮೋನ್ಸ್.
ಹ್ಮ್ ಹ್ಮ್
ತುಂಬ ಜನ ಬಂದು ಹೇಳ್ತಾರಲ್ಲ, ನಂಗೆ ಹಾರ್ಮೋನಲ್ ಇಂಬ್ಯಾಲೆನ್ಸ್, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಅಂತ ಅವರೇ ಯೂಸ್ ಮಾಡ್ತಾರೆ. ಸೊ ಬ್ರೈನಲ್ಲಿ ಪಿಟ್ಯೂಟ್ರಿ ಅಂತ ಒಂದು ಆರ್ಗನ್ ಇದೆ, ಹೈಪೋಥಾಲಮಸ್ ಅಂತ.
ಹ್ಮ್ ಹ್ಮ್
ಸೊ ಅಲ್ಲಿಂದ ಸೆಕ್ರೀಟ್ ಆಗಿ ಹಾರ್ಮೋನ್ಸು ಕಂಪ್ಲೀಟಾಗಿ ಓವರಿನ, ಯೂಟ್ರಸ್ನ ಕಂಪ್ಲೀಟಾಗಿ ರೆಗ್ಯುಲೇಟ್ ಮಾಡುತ್ತೆ. ಸೊ ನಾವು ಹೈಪೋಥಾಲ್ಮೋ ಪಿಟ್ಯೂಟ್ರಿ ಒವೇರಿಯನ್ ಆಕ್ಸಿಸ್ ಅಂತ ಹೇಳ್ತೀವಿ. ಅದು ಕಂಪ್ಲೀಟಾಗಿ ನಾರ್ಮಲ್ ಆಗಿದ್ದರೆ ಮಾತ್ರ ಕರೆಕ್ಟಾಗಿ ಋತುಚಕ್ರ ಬರೋದು. ಮೆನ್ಸ್ಟ್ರಲ್ ಸೈಕಲ್ ಅಂತ ಏನು ಹೇಳ್ತೀವಿ, it look so simple ಆಚೆಯಿಂದ, but ತುಂಬ ಕಾಂಪ್ಲೆಕ್ಸ್, ಕಾಂಪ್ಲಿಕೇಟೆಡ್, ಮಿರಾಕ್ಲಸ್ ಪ್ರೊಸೀಜರ್ ಒಳಗಡೆ ಅದು. ಸೊ ಎಲ್ಲ ಹಾರ್ಮೋನ್ಸು ಕರೆಕ್ಟಾಗಿ ಸೆಕ್ರೀಟ್ ಆಗ್ತಿದ್ರೆ, ಆರ್ಗನ್ಸ್ ಮೇಲೆ ಆ್ಯಕ್ಟ್ ಆಗ್ತಿದ್ರೆ ಮಾತ್ರ ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಎಗ್ಗಳು ಬಿಡುಗಡೆ ಆಗುತ್ತೆ. ಅಕಸ್ಮಾತ್ ಪ್ರೆಗ್ನೆನ್ಸಿ ಆಗಲಿಲ್ಲ ಅಂತಂದರೆ ಅವ್ರಿಗೆ ಋತುಚಕ್ರ ಆಗುತ್ತೆ. ಇಲ್ಲ ಅಂತಂದರೆ ಪೀರಿಯಡ್ಸ್ ನಿಲ್ಲುತ್ತೆ, ಪ್ರೆಗ್ನೆನ್ಸಿ ಕಂಟಿನ್ಯೂ ಆಗುತ್ತೆ, 9 ಮಂತ್ಸ್ ಆಗಿ ಡೆಲಿವರಿ ಆಗುತ್ತೆ.
ಹ್ಮ್
ಸೊ ಎಂಟೈರ್ ಸಿಸ್ಟಮ್ಮು ಹಾರ್ಮೋನ್ಸಿಂದಾನೇ ಗವರ್ನ್ ಆಗೋದು.
ಓಕೆ, ಈ ಹಾರ್ಮೋನಲ್ ಇಶ್ಯೂಸ್ ಬರಬಾರ್ದು ಅಂದರೆ ಬೇಸಿಕ್ ಆಗಿ ಏನೆಲ್ಲ ಮುನ್ನೆಚ್ಚರಿಕೆ ನಾವು ಕೈಗೊಳ್ಬೋದು ಅಂತ ಹೇಳಿ, ಅವಾಯ್ಡ್ ಮಾಡೋಕ್ಕಾಗತ್ತಾ? ಈ ಹಾರ್ಮೋನಲ್ ಪ್ರಾಬ್ಲಮ್ಸನ್ನು ಅವಾಯ್ಡ್ ಮಾಡೋಕ್ಕೆ ಸಾಧ್ಯನಾ?
ತಕ್ಕ ಮಟ್ಟಿಗೆ ಲೈಫ್ ಸ್ಟೈಲ್ ಕೂಡ ತುಂಬ ಕಾರಣ ಈ ಹಾರ್ಮೋನಲ್ ಪ್ರಾಬ್ಲಮ್ಸ್ ಇದು ಮಾಡೋದಕ್ಕೆ. ಸೊ ಆದಷ್ಟು ನಾವು ಮುಂಚೆನೆ ಮಗು ಯಾವಾಗ ಒಂದು 8, 9, 10 ಇಯರ್ಸ್ ಆಗ್ತಿದ್ದಂಗೆ ಒಳ್ಳೆ ಫಿಸಿಕಲ್ ಎಕ್ಸಸೈಸು, ಬಾಡಿ ವೆಯ್ಟ್ನ ಕರೆಕ್ಟಾಗಿ ಮೇಂಟೈನ್ ಮಾಡಬೇಕು, ಒಬೆಸಿಟಿ ಕಡೆ ಹೋಗಬಾರ್ದು, ದೈಹಿಕ ಆರೋಗ್ಯ, ನ್ಯೂಟ್ರಿಷ್ನಲ್ ಫುಡ್. ತುಂಬ ಜನ ಅದರದ್ದು ಕೊರತೆ ಇದೆ ಇವಾಗ. ಕರೆಕ್ಟಾಗಿ ನ್ಯೂಟ್ರಿಷನ್ ತೊಗೊಳ್ಳಲ್ಲ, ಟೈಮ್ ಟೈಮ್ಗೆ ಊಟ ಮಾಡಲ್ಲ, ಅಥವಾ ತುಂಬ ಆಚೆ ಕಡೆಯಿಂದ ಜಂಕ್ ಫುಡ್ ತಿನ್ನೋದು. ಇದೆಲ್ಲ ಕರೆಕ್ಟಾಗಿ ನಾವು ರೆಗ್ಯುಲರೈಸ್ ಮಾಡಿದ್ರೆ ತುಂಬ ಹಾರ್ಮೋನಲ್ ಪ್ರಾಬ್ಲಮ್ಸ್ನ ನಾವು ರೆಗ್ಯುಲೇಟ್ ಮಾಡ್ಕೋಬೋದು. ಸ್ಲೀಪ್ ಪ್ಯಾಟರ್ನ್ಸ್ ಕೂಡ ಅಷ್ಟೇ, ಇವಾಗ ಎಲ್ಲ ಜನರಲ್ಲೂ ಅದು ಚೇಂಜ್ ಆಗೋಗಿದೆ.
ಹೌದೌದು,
ಮುಂಚೆ ಎಲ್ಲ early to bed, early to rise ಅಂತ ಹೇಳ್ತಿದ್ರು. ಕಂಪ್ಲೀಟಾಗಿ ಅದು ಉಲ್ಟಾ ಆಗೋಗಿದೆ.
ಉಲ್ಟಾ ಆಗಿದೆ ಈಗ.
2 ಗಂಟೆ 3 ಗಂಟೆ ಆದರೂ ನಿದ್ದೆ ಮಾಡಿರಲ್ಲ, 12 ಗಂಟೆ ಆದರೂ ಎದ್ದಿರಲ್ಲ. ಸೊ ಎಂಟೈರ್ ಹಾರ್ಮೋನ್ಸ್ ರೆಗ್ಯುಲೇಟ್ ಆಗೋದು ನಮ್ಮ ಸ್ಲೀಪಲ್ಲಿ. ಸೊ ಅದು ಕಂಪ್ಲೀಟಾಗಿ ಚೇಂಜ್ ಆಗ್ತಿದ್ದಂಗೆ ಹಾರ್ಮೋನಲ್ ಪ್ರಾಬ್ಲಮ್ಸು ಆಗುತ್ತೆ. So physical activity, nutritional food, sleep patterns, ಮತ್ತು ನಾವು ಕುಡಿಯೋ ನೀರು. ಸುಮಾರು ಜನ ಕರೆಕ್ಟಾಗಿ ನೀರು ಕುಡಿಯಲ್ಲ. ಕೊಕೊ ಕೋಲಾ, ಪೆಪ್ಸಿ ಆ ಥರ ಡ್ರಿಂಕ್ಸ್ನೇ ಕುಡಿದು ತುಂಬ ಹಾಳು ಮಾಡ್ಕೋತಾರೆ ದೇಹನ. ಯಾವಾಗ 3 to 4 litres water ನಾವು ಕೊಡಲ್ವೋ ದೇಹಕ್ಕೆ, ಕಂಪ್ಲೀಟ್ ನಮ್ಮ ಹಾರ್ಮೋನಲ್ ರೆಗ್ಯುಲೇಷನ್ ಕೂಡ ಚೇಂಜ್ ಆಗಿಬಿಡುತ್ತೆ. ಸೊ ಈ ನಾಲ್ಕು ತುಂಬ ಇಂಪಾರ್ಟೆಂಟ್.
ಓಕೆ, ಇನ್ನು ಕೆಲವು ಸಲ ಏನಾಗುತ್ತೆ ಅಂತ ಹೇಳಿದ್ರೆ ಅಬಾರ್ಷನ್ಸ್ ಆಗ್ತಾನೆ ಇರುತ್ತೆ, back to back back to back ಅವರಿಗೆ ಗರ್ಭಪಾತ ಆಗ್ತಾ ಇರುತ್ತೆ, ಬಟ್ ಅವರು ಮತ್ತೆ ಟ್ರೈ ಮಾಡ್ತಾನೆ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿಗೆ ನಿಲ್ಲಿಸಬೇಕು, ಎಲ್ಲಿಗೆ ಈ ಪ್ರಯತ್ನ ನಿಲ್ಲಿಸಿ ಡಾಕ್ಟರ್ ಹತ್ರ ಹೋಗಬೇಕು? ಎಷ್ಟು ಗರ್ಭಪಾತಗಳನ್ನು ಅವರು ಮ್ಯಾಕ್ಸಿಮಮ್ ವೆಯ್ಟ್ ಮಾಡ್ಬೋದು?
ಆ್ಯಕ್ಚುಲಿ ಒಂದು ಆಗಿದ ತಕ್ಷಣನೇ ಒಂದು ಸ್ಕ್ಯಾನ್ ಮಾಡಿಸ್ಕೊಂಡು ಫ್ಯೂ ಬ್ಲಡ್ ಟೆಸ್ಟ್ ಮಾಡಿಸ್ಕೊಂಡ್ರೆ ನೆಕ್ಸ್ಟ್ ಒನ್ನ ಪ್ರಿವೆಂಟ್ ಮಾಡ್ಬೋದು.
ಹ್ಮ್
ಮತ್ತೆ ಮತ್ತೆ ಆಗೋದ್ ಬದಲು ಅದು ತುಂಬ ಆಘಾತ ಆಗತ್ತೆ ಲೇಡಿಗೆ.
ಹ್ಮ್
ಸೊ ಈ ಗರ್ಭಪಾತ ಆಗೋದಕ್ಕೆ ಥೈರಾಯ್ಡ್ ಕೂಡ ಕಾರಣ, ಶುಗರ್ ಕೂಡ ಕಾರಣ, ಅಥವಾ ಗರ್ಭಕೋಶದಲ್ಲಿ ಏನಾರು ಅಡ್ಡಗೋಡೆ ಇದ್ರೂ ಕಾರಣ, ಜೆನೆಟಿಕ್ ಪ್ರಾಬ್ಲಮ್ಸ್ ಕೂಡ ಕಾರಣ. ಸೊ ಆದಷ್ಟು ಬೇಗ ಡಾಕ್ಟರ್ ಹತ್ರ ಹೋಗಿದ್ ಕೂಡ ನೆಕ್ಸ್ಟ್ ನಾವು ಅಬಾರ್ಷನ್ನ ಪ್ರಿವೆಂಟ್ ಮಾಡ್ಬೋದು. ಸೊ 3 ಆದ್ಮೇಲೆ 4 ಆದ್ಮೇಲೆ ಅಂತ ಬಂದಾಗ ದೇಹದ ಹೆಲ್ತ್ ಕೂಡ ತುಂಬ ಕ್ಷೀಣಿಸ್ಬಿಟ್ಟಿರುತ್ತೆ.
ಹ್ಮ್
So better not to wait for more than 2.
Okay. ಇನ್ನು ಈ ತುಂಬ ಕಾಮನ್ ಆಗಿ ಕಾಡ್ತಿರುವಂಥ ಸಮಸ್ಯೆ PCOS ಮತ್ತು ಈ PCOD, ಇದು ಎಷ್ಟು ಸಮಸ್ಯೆ ಕಾರಣ ಆಗುತ್ತೆ ಅಂತ?
ತುಂಬ ಜನರಲ್ಲಿ ನಾನು ಈ ಪ್ರಾಬ್ಲಮ್ನ ನೋಡ್ತಾ ಇದ್ದೀನಿ. ಪಾಲಿಸಿಸ್ಟಿಕ್ ಒವೇರಿಯನ್ ಡಿಸೀಸ್ ಅಂತ ಹೇಳ್ತೀವಿ. ಅಂಡಕೋಶದಲ್ಲಿ ಕಂಪ್ಲೀಟ್ ನೀರ್ಗುಳ್ಳೆಗಳು ತುಂಬ್ಕೊಂಡ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್
ಸೊ ಅವ್ರು ಕರೆಕ್ಟಾಗಿ ಮಂತ್ಲಿ ಮಂತ್ಲಿ ಪೀರಿಯಡ್ಸ್ ಬರ್ತಿರಲ್ಲ, 3 ತಿಂಗಳಾಗಲಿ 6 ತಿಂಗಳಾಗಲಿ ಪೀರಿಯಡ್ಸ್ ಬರ್ತಾ ಇರಲ್ಲ. ಆಮೇಲೆ ಪೀರಿಯಡ್ಸ್ ಅಕಸ್ಮಾತ್ ಸ್ಟಾರ್ಟ್ ಆದರೆ ಅವ್ರಿಗೆ ರಕ್ತಸ್ರಾವ ನಿಲ್ಲದೇ ಇಲ್ಲ. ಸೊ ಕಂಪ್ಲೀಟಾಗಿ ಹೋಗ್ತಾನೆ ಇರುತ್ತೆ, ಅನಿಮಿಕ್ ಆಗ್ತಾ ಇರ್ತಾರೆ. ಸೊ ಈ PCOD ಸಮಸ್ಯೆ ಇರೋರ್ಗೆ ಸ್ಕ್ಯಾನಲ್ಲಿ ಗೊತ್ತಾಗುತ್ತೆ. ಆಮೇಲೆ ಅವ್ರದ್ದು pattern of hair complete change ಆಗುತ್ತೆ. ಫೀಮೇಲ್ಸ್ಗೆ ಮೇಲ್ ಪ್ಯಾಟರ್ನ್ ಆಫ್ ಹೇರ್ಸ್ ಬರುತ್ತೆ, ಗಡ್ಡ ಥರ ಬರೋದು, ಇಲ್ಲಿ ಹೇರ್ಸ್ ಬರೋದು, ಬಾಡಿ ಹೇರ್ಸ್ ಬರೋದು, ಅದನ್ನೊಂದು ನೋಡ್ಕೋಬೋದು.
ಓಕೆ. ಹ್ಮ್ ಹ್ಮ್
ತುಂಬ ಆ್ಯಕ್ನಿ ಬರುತ್ತೆ, ಪಿಂಪಲ್ಸ್, ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಮೈ ತೂಕ ತುಂಬ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈ 4 ಸಿಂಪ್ಟಮ್ಸ್ ಇರೋರು ಆದಷ್ಟು ಬೇಗ ಡಾಕ್ಟರ್ ಹತ್ರ ಹೋದರೆ PCODಗೆ ತುಂಬ ಒಳ್ಳೆ ಮೆಡಿಕೇಶನ್ಸ್ ಇದೆ. ಪ್ಲಸ್ ಅವ್ರು ಯೋಗ ಪ್ರಾಣಾಯಾಮ ಮಾಡಿ ವೆಯ್ಟ್ನೆಲ್ಲ ಕರಗಿಸಿದ್ರೆ ತುಂಬ ಈಸಿಯಾಗಿ ಇದರಿಂದ ದೂರ ಆಗ್ಬೋದು.
ಜೊತೆಗೆ ನೀವು ಹೇಳಿದ್ರೆ ಶುಗರ್ ಇರೋ ಸಮಸ್ಯೆ ಇದ್ದಾಗ, ಥೈರಾಯ್ಡ್ ಇದ್ದಾಗ ಇದು ಕೂಡ ಅಫೆಕ್ಟ್ ಮಾಡುತ್ತೆ ಅಂತ.
ಹಾಂ
ಹಾಗೆ ಈ BP ಸಮಸ್ಯೆ ಇದ್ದರೆ, TB ಅಂತ ಕಾಯಿಲೆಗಳು ಬಂದಾಗ ಇವು ಕೂಡ ಅಫೆಕ್ಟ್ ಮಾಡುತ್ತಾ ಅವರ ಮಕ್ಕಳಾಗೋ ಚಾನ್ಸಸ್ ಮೇಲೆ?
ಆ್ಯಕ್ಚುಲಿ ಹೌದು, BP ಇದ್ದರೆ ತುಂಬ ದುಷ್ಪರಿಣಾಮಗಳಿರುತ್ತೆ. ಹೈ BP ಇರುತ್ತೆ, ಕರೆಕ್ಟಾಗಿ ಮಾತ್ರೆಗಳು ತಗೊಳ್ತಿರಲ್ಲ, ತುಂಬ ಹೈ ಹೋಗಿರುತ್ತೆ, ಅಥವಾ ಮೆಡಿಸಿನ್ಸ್ನ ತುಂಬ ಇಗ್ನೋರ್ ಮಾಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂಥವರಲ್ಲೂ ಕೂಡ infertility ಸಮಸ್ಯೆಗಳು ಜಾಸ್ತಿ ಇರುತ್ತೆ, ಮೇಲಲ್ಲಿ ಎಸ್ಪೆಷಲಿ. ಆಮೇಲೆ ನೀವು ಹೇಳಿ TB, tuberculosis ಅನ್ನೋದು ತುಂಬ ಕಾಮನ್ ಇಂಡಿಯಾಲಿ.
ಹ್ಮ್
ಸೊ TB ಆಗಿದ ತಕ್ಷಣ ಹೆಂಗಸರಲ್ಲಿ ಗರ್ಭಕೋಶ ಮತ್ತು ಅಂಡಕೋಶ ಮತ್ತು ಟ್ಯೂಬ್ಸ್ನ ತುಂಬ ಹಾಳು ಮಾಡಿಬಿಡುತ್ತೆ, ಕಂಪ್ಲೀಟ್ ರಿಪೇರೇ ಆಗ್ದಂಗೆ ಮಾಡುತ್ತೆ.
ಓಕೆ.
ಸೊ ಆದಷ್ಟು TB ಇರೋರು ಬೇಗ ಹೋಗಿ ತೋರಿಸ್ಕೊಂಡು TB medications ತೊಗೊಂಡ್ರೆ ತುಂಬ ಬೇಗ ಫರ್ಟಿಲಿಟಿನ ರೀಗೈನ್ ಮಾಡ್ಬೋದು. ಚೈಲ್ಡ್ಹುಡ್ಡಲ್ಲಿ ಏನಾರ TBಯಿಂದ ಬಳಲಿದ್ರೆ ಅವರು ಡಾಕ್ಟರ್ ಹತ್ರ ಬಂದಾಗ ಈ ಹಿಸ್ಟ್ರಿನ ಹೇಳಬೇಕು, ಅವಾಗ ಡಯಾಗ್ನೋಸಿಸ್ ಬೇಗ ಆಗುತ್ತೆ.
ಈ infertility ಗೆ ಮಕ್ಕಳಾಗ್ತಿಲ್ಲ ಅನ್ನೋ ಸಮಸ್ಯೆ ಬಂದಾಗ, ಮಹಿಳೆಯರು ಆ ರೀತಿ ಕಂಪ್ಲೇಂಟನ್ನು ತಗೊಂಡು ಬಂದಾಗ, Garbhagudi ಗೆ ಬಂದರು ಅಂತ ಹೇಳಿದ್ರೆ ಈಗ ಏನೆಲ್ಲ ಬೇಸಿಕ್ ಟೆಸ್ಟ್ಗಳನ್ನು ಮೊದಲಿಗೆ ಮಾಡಲಾಗುತ್ತೆ ಅವರಿಗೆ?
ಯೂಶಲಿ ಹಾರ್ಮೋನಲ್ ಟೆಸ್ಟ್ ಮಾಡ್ತೀವಿ ಪೀರಿಯಡ್ ಆಗಿ 3ನೇ ದಿವಸ. ಆಮೇಲೆ ಥೈರಾಯ್ಡು, ಶುಗರ್, ಇನ್ಫೆಕ್ಷನ್ಸಿಗೆ ಮಾಡೇ ಮಾಡ್ತೀವಿ. ಅಕಸ್ಮಾತ್ ಅವ್ರಿಗೆ ಏನಾರ ಟ್ಯೂಬಲ್ ಬ್ಲಾಕ್ ಎಲ್ಲ ಇತ್ತು ಅಂದರೆ ನಾವು ಅಡ್ವಾನ್ಸ್ಡ್ ಇದಿದೆ, ಲ್ಯಾಪ್ರೋಸ್ಕೋಪಿ ಮಾಡ್ತೀವಿ, ಹಿಸ್ಟ್ರೋಸ್ಕೋಪಿ ಮಾಡ್ತೀವಿ. ಕಂಪ್ಲೀಟಾಗಿ ಗರ್ಭಕೋಶ ಅಂಡಕೋಶನೆಲ್ಲ ಕರೆಕ್ಷನ್ ಆಗುತ್ತೆ. ಟ್ಯೂಬ್ ಬ್ಲಾಕ್ ಇತ್ತು ಅಂದರೆ ಲ್ಯಾಪ್ರೋಸ್ಕೋಪಿ ಮೂಲಕ ಓಪನ್ ಮಾಡ್ತೀವಿ. ತುಂಬ ಅಡ್ವಾನ್ಸ್ಡ್ ಪ್ರೊಸೀಜರ್ಸ್ ಇದೆ Garbhagudi ಲಿ. ಫಾರ್ ಎಕ್ಸಾಂಪಲ್, ಮೇಲಲ್ಲಿ ತುಂಬ ಕೊರತೆ ಇದೆ ಸೆಮೆಂದು ಅಂದ ತಕ್ಷಣ ಅವ್ರಿಗೆ ಇಕ್ಸಿ ಇಮ್ಸಿ ಅಂತ ತುಂಬ ಒಳ್ಳೆ ಪ್ರೊಸೀಜರ್ ಇದೆ. ನಾನು ಆವಾಗಲೇ ಹೇಳ್ದಂಗೆ ತುಂಬ ಝೀರೋ ಸ್ಪರ್ಮ್ ಇರೋರಿಗೆ ಟೆಸ್ಟಿಸಿಂದಾನೇ ಸ್ಪರ್ಮ್ನ ತೆಗಿಬೋದು, ಟಿಸಾ ಪೀಸಾ ಅಂತ ಮಾಡ್ತೀವಿ. ಸ್ಪರ್ಮ್ ಅನಾಲಿಸಿಸ್ ಮಾಡೋದು ಕೂಡ ನಮಗೆ ಕಂಪ್ಯೂಟರೈಸ್ಡ್ ಅನಾಲಿಸಿಸ್ ಇದೆ, ಕಾಸಾ ಅಂತೀವಿ.
ಸೊ ಅದಿರೋದ್ರಿಂದ ನಮ್ಮ Garbhagudi ಲಿ ಎಂಟೈರ್ ಸೆಮೆನ್ ಅನಾಲಿಸಿಸ್ ರಿಪೋರ್ಟ್ ತುಂಬ ಪರ್ಫೆಕ್ಟ್ ಆಗಿ ಬರುತ್ತೆ. DFI ಅನ್ನೋದು ಟೆಸ್ಟ್ ಮಾಡ್ತೀವಿ, ಲೇಸರ್ ಹ್ಯಾಚಿಂಗ್ ಅಂತ ಮಾಡ್ತೀವಿ, ಎಂಬ್ರಿಯೋ ಬಯಾಪ್ಸಿ ಅಂತ ಮಾಡ್ತೀವಿ. ಎಲ್ಲ ಪ್ರೊಸೀಜರ್ಸು, ಎಲ್ಲ ಫೆಸಿಲಿಟೀಸು ಅಂಡರ್ ಒನ್ ರೂಫ್ ಇರೋದ್ರಿಂದ ಕಂಪ್ಲೀಟ್ ಅವ್ರ Treatment ಒಂದೇ ಕಡೆ ಆಗುತ್ತೆ.
ಜೊತೆಗೆ ಮಹಿಳೆಯರಲ್ಲಿ ಈ ಫಿಸಿಕಲ್ ಇರುವಂಥ ಸಮಸ್ಯೆಗಳು ಅಂತ ಬಂದಾಗ ಫೆಲೋಪಿಯನ್ ಟ್ಯೂಬ್, ಅದಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಗರ್ಭಾಶಯಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳು, ಈ ರೀತಿ ಬೇರೆ ಬೇರೆ ವೇರಿಯೇಬಲ್ಸ್ ಇರುತ್ತಲ್ಲ ಸಮಸ್ಯೆಗಳಲ್ಲಿ.
100% ಓವರಿಯನ್ ಸಮಸ್ಯೆ ಇರ್ಬೋದು.
ಹ್ಮ್
ತುಂಬಾ ಜನಕ್ಕೆ ಮುಟ್ಟಿನ ಟೈಮಲ್ಲಿ ತುಂಬಾ ನೋವು ಬರುತ್ತೆ ನೋಡಿ, ಅವ್ರಿಗೆ ಎಂಡೋಮೆಟ್ರಿಯಾಸಿಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಒಳಗಡೆ ಕೂಡ ರಕ್ತ ಹೆಪ್ಪುಗಟ್ತಾ ಇರುತ್ತೆ.
ಓಕೆ.
ಸೊ ಹೇಗೆ ಆಚೆ ಕಡೆ ರಕ್ತಸ್ರಾವ ಆಗತ್ತೋ ಒಳಗಡೆ ಕೂಡ ರಕ್ತ ಹೆಪ್ಪುಗಟ್ಟತ್ತೆ, ಅದು ಗೊತ್ತೇ ಆಗಲ್ಲ ಸ್ಕ್ಯಾನ್ ಮಾಡಿಸ್ದೆ.
ಹ್ಮ್ ಹ್ಮ್
ಸೊ ಯಾವಾಗ ತುಂಬಾ ನೋವಿರುತ್ತೋ ಮುಟ್ಟಿನ ಟೈಮಲ್ಲಿ ತಾವಾಗ ತಾವೇ ಪಿಲ್ಸ್ಗಳು ನುಂಗೋದು, ಸೆಲ್ಫ್ ಮೆಡಿಕೇಶನ್ ಮಾಡೋದು ಮಾಡಲೇಬಾರ್ದು.
ಹ್ಮ್ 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 ಹ್ಮ್
ಆದಷ್ಟು ಬೇಗ ಹೋಗೋ ಡಾಕ್ಟರ್ ಹತ್ರ ತೋರಿಸ್ಬೇಕು. ಯುಟ್ರಸಲ್ಲಿ ಕೂಡ ಅಷ್ಟೇ ದೊಡ್ಡ ದೊಡ್ಡ ಗೆಡ್ಡೆಗಳು ಕೂತಿರುತ್ತೆ, ಲೇಡೀಸ್ಗೆ ಗೊತ್ತೇ ಇರಲ್ಲ.
ಹ್ಮ್ ಹ್ಮ್
ಡಾಕ್ಟರ್ ಹತ್ರ ಹೋಗಿ ತೋರಿಸಿದಾಗ ಮಾತ್ರ ಅದು ಫೈಬ್ರಾಯ್ಡ್ಸ್ ಅಂತ ಗೊತ್ತಾಗತ್ತೆ.
ಓಕೆ
ಫೈಬ್ರಾಯ್ಡ್ ಇದ್ರೂ ಭ್ರೂಣ ಅಂಟ್ಕೊಳ್ಳಲ್ಲ, ನೀವು ಹೇಳ್ದಂಗೆ ರಿಪೀಟೆಡ್ ಆಗಿ ಅಬಾರ್ಷನ್ ಆಗ್ತಿರುತ್ತೆ.
ಓಕೆ.
ಸೊ ಹಲವಾರು ಸಮಸ್ಯೆಗಳಿಗೆ ಒಂದೇ ಸೊಲ್ಯೂಷನ್ Garbhagudi ಲಿ ಪ್ರೊವೈಡ್ ಮಾಡ್ತೀವಿ ನಾವು.
ಜೊತೆಗೆ ಈ ರೀತಿ ಗಡ್ಡೆಗಳಿದ್ದಾಗ ಒಂದ್ ವೇಳೆ ಗರ್ಭಧಾರಣೆ ಆದ್ರೂ ಡೆಲಿವರಿ ಆಗೋ ತನಕನೂ ಕಾಂಪ್ಲಿಕೇಶನ್ಸ್ ಜಾಸ್ತಿ ಆಗತ್ತಲ್ವಾ?
ತುಂಬ ತುಂಬ ಹೊಟ್ಟೆ ನೋವು ಬರ್ತಿರುತ್ತೆ, ಮಗು ಜೊತೆ ಫೈಬ್ರಾಯ್ಡು ಬೆಳೀತಿರುತ್ತೆ, ತುಂಬ ಒದ್ದಾಡ್ತಾರೆ ಅವ್ರು ಎಂಟೈರ್ 9 ಮಂತ್ಸ್.
ಹ್ಮ್ ಹ್ಮ್ ತುಂಬಾ ರಿಸ್ಕಿ ಆಗಿರುತ್ತೆ.
ರಿಸ್ಕಿ ಇರುತ್ತೆ.
ಓಕೆ. ಈ ಫಲವತ್ತತೆಯ ಸಮಸ್ಯೆಗೆ ಚಿಕಿತ್ಸೆ ತಗೊಳ್ಬೇಕು ಅಂತ ಹೊರಟಾಗ ಯಾವೆಲ್ಲ ರೀತಿಯ ಅಂಶಗಳನ್ನ ಮೈಂಡಲ್ಲಿ ಇಟ್ಕೋಬೇಕು ಅವರು ಅಂತ?
ಆ್ಯಕ್ಚುಲಿ ಅವ್ರಿಗೇನಾರ ಥೈರಾಯ್ಡ್ ಸಮಸ್ಯೆ, ಶುಗರ್ ಸಮಸ್ಯೆ ಇದ್ದರೆ ಫಸ್ಟ್ ಅದನ್ನು ಕಂಟ್ರೋಲ್ ಮಾಡ್ಕೋಬೇಕು, ಅದನ್ನು ಇಗ್ನೋರ್ ಮಾಡಬಾರ್ದು.
ಹ್ಮ್ ಹ್ಮ್
ಒಬೆಸಿಟಿ, ಸ್ಥೂಲ ದೇಹ ಇದ್ದರೆ ಕಂಪ್ಲೀಟಾಗಿ ಫಿಸಿಕಲ್ ಆ್ಯಕ್ಟಿವಿಟಿಯಿಂದ ಅವ್ರು ಕಂಪ್ಲೀಟ್ ವೆಯ್ಟ್ನ ಕಂಟ್ರೋಲ್ ಮಾಡ್ಕೋಬೇಕು. ಡಾಕ್ಟ್ರ್ ಹೇಳಿ Treatment ನ ಕರೆಕ್ಟಾಗಿ ಫಾಲೋ ಮಾಡಬೇಕು, ಮೆಡಿಕೇಷನ್ಸ್ನ ಕರೆಕ್ಟಾಗಿ ತಗೋಬೇಕು, ಮೆಂಟಲ್ ಸ್ಟ್ರೆಸ್ಗೆ ಒಳಗಾಗಬಾರ್ದು. ಆಂಗ್ಸೈಟಿಗೆ ಒಂದು ಟ್ರಸ್ಟ್ ಇರಬೇಕು, ಯಾವ್ದು Treatment ತೊಗೊಳ್ತಿದೀವಿ ಅದ್ರ ಮೇಲೆ ಒಂದು ಟ್ರಸ್ಟು, ಒಂದು ನಂಬಿಕೆ ಇದ್ದರೆ, ನಂಬಿಕೆಯ ದೈವ ಅಂತೀವಲ್ಲ, ಅದೇ ಥರ ಸಕ್ಸಸ್ ಕಂಡಿಡ್ತಾರೆ.
ಈಗ ಎಷ್ಟೋ ಸಲ ಏನಾಗುತ್ತೆ ಅಂತ ಹೇಳಿದ್ರೆ, ಜ್ವರ ಬಂದರೆ ಕೂಡಲೇ ಡಾಕ್ಟರ್ ಹತ್ರ ಹೋಗ್ತಾರೆ, ಅಥವಾ ಈ ಮಾಮೂಲಿ ಬೇರೆ ರೆಗ್ಯುಲರ್ ಆಗಿ ಬರೋ ಕಾಯಿಲೆಗಳಿಗೆ ಓಕೆ ಚಿಕಿತ್ಸೆ ಪಡ್ಕೋಬೇಕು, ಡಾಕ್ಟರ್ ಹತ್ರ ಹೋಗಬೇಕು ಅನ್ನೋ ಕಲ್ಚರ್ ಇದೆ.
ಹ್ಮ್
ಬಟ್ ಮಕ್ಕಳಾಗ್ತಿಲ್ಲ ಅಂತ ಹೇಳಿದ್ರೆ ನಂಬಿಕೆಗಳು ಇರಬಾರ್ದು ಅಂತಲ್ಲ, ಇರಬೇಕು.
ಹ್ಮ್
ಬಟ್ ಬರೀ ನಂಬಿಕೆಗಳಿಗೆ ಡಿಪೆಂಡ್ ಆಗಿರ್ತಾರೆ.
ಹ್ಮ್
ಅದು ಅವರವರ ಧರ್ಮಕ್ಕೆ ಅನುಗುಣವಾಗಿ ಅವರವರು ದೇವಸ್ಥಾನಕ್ಕೋ ಮಸೀದಿಗೋ ಚರ್ಚ್ಗೋ ಪ್ರೇ ಮಾಡೋದು ಅಷ್ಟಕ್ಕೆ ಸೀಮಿತ ಆಗಿರ್ತಾರೆ, ದೇವರೇ ಕರುಣಿಸ್ಬಿಡು ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಬಟ್ ಎಷ್ಟೋ ಸಲ ಚಿಕಿತ್ಸೆ ಪಡ್ಕೊಂಡು ಕೂಡ ಪ್ರಯತ್ನ ಪಟ್ಟು ನೋಡಬೇಕು ಅನ್ನೋದನ್ನ ಲಾಸ್ಟ್ ಆಪ್ಷನ್ ಆಗಿ ಬರ್ತಾರೆ.
ಹ್ಮ್
ತುಂಬ ಜನಕ್ಕಲ್ಲಿ ಭಯ ಕೂಡ ಇರುತ್ತೆ, ಏನಾಗುತ್ತೆ ಏನೋ, Treatment ಹೇಗಿರುತ್ತೆ ಏನೋ, ಅದು ಸೇಫಾ, Treatment ತಗೋಬೋದಾ, ಮತ್ತೇನು ಪ್ರಾಬ್ಲಮ್ ಆಗಲ್ವಾ, ಈ ಥರ ಎಲ್ಲ ಯೋಚನೆ ಮಾಡ್ತಾರೆ.
ಹ್ಮ್ ಹ್ಮ್
ಅಂಥವ್ರಿಗೆ ಏನು ಹೇಳೋಕೆ ಬಯಸ್ತೀರಾ? ಈ Infertility ಯ Treatment ಇದು ಎಷ್ಟು ಸೇಫ್, ಅದರಲ್ಲಿ ಏನಾದ್ರು ಅಪಾಯಗಳಿದಾವ, ಹೇಗೆ ಅಂತ?
ಆ್ಯಕ್ಚುಲಿ ಮಗು ಆಗಲಿಲ್ಲ ಅಂದ ತಕ್ಷಣ ಅವ್ರು ಇಮಿಡಿಯೇಟಾಗಿ ಹೋಗೋದೇ ಅಸ್ಟ್ರಾಲಜರ್ಸ್ ಅಥವಾ ದೇವಸ್ಥಾನಗಳಿಗೆ. ಬಟ್ ನಾನು ಹೇಳೋದು ಅವ್ರದ್ದು ಒಪಿನಿಯನ್ ತಗೊಳ್ಳಿ, it is very important. But doctors ಹತ್ರನೂ ಬರೋದು ತುಂಬ ಇಂಪಾರ್ಟೆಂಟು. ಯಾಕಂದರೆ ಒಂದು ಸಿಂಪಲ್ ಟೆಸ್ಟಲ್ಲಿ, ಒಂದು ಸ್ಕ್ಯಾನಲ್ಲಿ ಅವ್ರ ಸಮಸ್ಯೆನ ದೂರ ಮಾಡ್ಬೋದು. ಆಮೇಲೆ ಅವ್ರದ್ದು ಏನೇನು ನಂಬಿಕೆಗಳಿದೆ ಅದನ್ನು ಫಾಲೋ ಮಾಡಲಿ. Treatment ತೊಗೊಂಡಾಗ ಅವ್ರಿಗೆ Success Rate ತುಂಬ ಜಾಸ್ತಿ ಆಗುತ್ತೆ. ಎಂಟೈರ್ infertility Treatment ತುಂಬ ಸೇಫ್. ಆಲ್ಮೋಸ್ಟ್ IVF ಬಂದು ಒಂದು 50 ಇಯರ್ಸ್ ಆಯಿತು. ಸಾವಿರಾರು ಮಿಲಿಯನ್ ಮಕ್ಕಳು ಹುಟ್ಟಿದ್ದಾರೆ. ಸೊ ಕಂಪ್ಲೀಟಾಗಿ ನಾರ್ಮಲ್ ಇದ್ದಾರೆ, ಅವ್ರಿಗೇನು ಪ್ರಾಬ್ಲಮ್ಸ್ ಆಗಲ್ಲ. ಮತ್ತು ಯಾವುದೇ ಥರ ಅಂಗವಿಕಲತೆ ಸಮಸ್ಯೆ ಏನು ಪ್ರಾಬ್ಲಮ್ಸ್ ಇರಲ್ಲ.
ಹುಟ್ಟೋ ಮಕ್ಕಳಲ್ಲೂ ಕೂಡ ಏನು ಸಮಸ್ಯೆ ಇರಲ್ಲ.
IVF treatment ತೊಗೊಂಡಿರೋ ಕಪಲ್ಸಲ್ಲೂ ಕೂಡ ಯಾವುದೇ ಥರ ದುಷ್ಪರಿಣಾಮಗಳಿರಲ್ಲ, ಸೈಡ್ ಎಫೆಕ್ಟ್ಸ್ ಇರಲ್ಲ. ಇನ್ಫ್ಯಾಕ್ಟ್ ಅವ್ರ ಫ್ಯಾಮ್ಲೀಸ್ ಕಂಪ್ಲೀಟಾಗಿ ಇನ್ನೂ ಸಂತೋಷವಾಗಿರ್ತಾರೆ. ಸೊ ಯಾವುದೇ ಥರ ಭಯ ಬೇಡ, ಇಮಿಡಿಯೇಟಾಗಿ ಬಂದು ಡಾಕ್ಟರ್ಸ್ನ ನೋಡಿ Treatment ತೊಗೊಳ್ಳಿ, ನಿಮ್ಮ ನಿಮ್ಮ ಫ್ಯಾಮ್ಲಿನ ಕಂಪ್ಲೀಟ್ ಮಾಡ್ಕೊಳ್ಳಿ.
ಓಕೆ, ಈಗ IVF ಅಲ್ಲಿ 70% ತನಕನೂ Success Rate ಇದೆ ಅಂತ ನಾವು ತಿಳ್ಕೊಂಡ್ವಿ. ಓಕೆ, ಯಾರೋ ಅದೃಷ್ಟ ಅಷ್ಟೊಂದು ಈ ಸಲ ಕೈ ಕೊಡ್ತು ಅಂತ ಅನ್ಕೊಳ್ಳೋಣ, ಒಂದ್ಸಲಿ ಸಕ್ಸಸ್ ಆಗಿಲ್ಲ ಅಂತ ಮತ್ತೆ ಅವ್ರು ಟ್ರೈ ಮಾಡ್ಬೋದಾ? ಎಷ್ಟು ಸಲ ಟ್ರೈ ಮಾಡ್ಬೋದು ಅವರು?
ತುಂಬ ಇಂಪಾರ್ಟೆಂಟ್ ಕ್ವೆಶ್ಚನ್ ಇದು. ಅವ್ರು ತುಂಬ ಜನ ಕೇಳ್ತಾರೆ ಮತ್ತೆ ಮತ್ತೆ ನಮ್ಮ ಹತ್ರ ಹಣ ಎಲ್ಲಿರುತ್ತೆ ಅಂತ. ಒಂದ್ಸಲಿ IVF ಮಾಡಿಸಿದ ತಕ್ಷಣ ಅವ್ರಿಗೆ ಸುಮಾರು ಭ್ರೂಣಗಳು ಕ್ರಿಯೇಟ್ ಆಗಿರುತ್ತೆ.
Okay
so ನಾವು ಯೂಟ್ರಸಲ್ಲಿ ಹಾಕೋದು ಬರೀ ಒಂದೋ ಎರಡೋ ಮಾತ್ರ, ಮಿಕ್ಕಿದೆಲ್ಲ ನಮ್ಮದು ಕ್ರಯೋ ಪ್ರಿಸರ್ವೇಷನ್ ಅಥವಾ ಸ್ಟೋರೇಜಲ್ಲಿ ಇರುತ್ತೆ.
okay okay
so ಅಕಸ್ಮಾತ್ ಅನ್ಲಕ್ಕಿಲಿ ಅವ್ರು ಕನ್ಸೀವ್ ಆಗಲಿಲ್ಲ ಅಂತಂದರೆ ನೆಕ್ಸ್ಟ್ ಟೈಮ್ ಬಂದು ಆ ಸ್ಟೋರ್ ಫ್ರೀಸ್ ಆಗಿರೋ ಎಂಬ್ರಿಯೋಸ್ನ ಟ್ರೈ ಮಾಡ್ಬೋದು.
okay
ಅದಕ್ಕೇನು ಮತ್ತೆ ಕಂಪ್ಲೀಟ್ ಪ್ರೊಸೀಜರ್ ಇರಲ್ಲ, it is very simple.
okay
ಬರೀ ಫ್ರೋಸನ್ ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಿ ಅವ್ರಿಗೆ ಕ್ಲಿಕ್ ಆಗುತ್ತೆ.
okay.
For example, ಯಾರಿಗೂ ಫ್ರೀಸ್ ಆಗೋದಕ್ಕೆ ಎಂಬ್ರಿಯೋಸೇ ಸಿಕ್ಕಿಲ್ಲ ಅಂತ ಇಟ್ಕೊಳ್ಳಿ, ಅಂಥವ್ರಿಗೆ ಮತ್ತೆ IVF ಮಾಡಬೇಕು. ಆ ಥರ 3 ಟೈಮ್ ಮಾಡ್ಕೋಬೋದು.
Yes doctor, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಡೀಟೇಲ್ ಆಗಿ ಮಾಹಿತಿಯನ್ನು ಕೊಟ್ಟಿದ್ದೀರಿ, ತುಂಬ ಜ್ಞಾನವನ್ನು ಶೇರ್ ಮಾಡಿದ್ದೀರಿ. ತುಂಬ ಜನ ಮಕ್ಕಳಾಗ್ತಿಲ್ಲ ಅಂತ ಕೊರಗ್ತಾ ಇರೋರಿಗೆ ಒಂದು ಆಶಾ ಕಿರಣವಾಗೂ ಕೂಡ ನಿಮ್ಮ ಮಾತುಗಳು ಕಂಡಿರಬಹುದು. ಯಾರಿಗಾದರೂ ಕೂಡ Treatment ಪಡಿಬೇಕು ಅಂತ ಇದ್ರೆ, ಸಂಪರ್ಕಿಸಬೇಕು ಅಥವಾ Consultation ತಗೋಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ ಅಡ್ರೆಸ್ ಮತ್ತು ಫೋನ್ ನಂಬರ್ ಕಾಣಿಸ್ತಾ ಇದೆ. ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಪಿನ್ ಕಾಮೆಂಟ್ನಲ್ಲೂ ಕೂಡ ನಾವು ಎಲ್ಲ ಮಾಹಿತಿಯನ್ನು ಕೊಟ್ಟಿರ್ತೀವಿ, ಅದನ್ನು ನೀವು ಚೆಕ್ ಮಾಡ್ಬೋದು. Thank you so much ma'am.
Thank you.